ಜ್ಯೋತಿಷ್ಯದಲ್ಲಿ ಆಪರ್ಚುನಿಟಿ ಇದೆಯಾ ಇಲ್ವಾ? ಆದರೆ ಇದನ್ನೇ ಬಂಡವಾಳ ಮಾಡಿಕೊಂಡು ಅನೇಕರು ಈ ಜ್ಯೋತಿಷ್ಯ ಅಂದರೆ ಡ್ರೆಸ್ ಹಾಕೊಂಡಿರೋರೇ ಫೇಮಸ್ ಅಂತ ಹೋಗ್ತಾ ಇರೋರೇ ನೀವುಗಳು, ಪಬ್ಲಿಕ್ ಅವ್ರು ನೀವೇ. ಡ್ರೆಸ್ ಹಾಕೊಂಡ್ಬಿಟ್ಟು ಬೆಳಿಗ್ಗೆ ಯಾವುದೋ ದೊಡ್ಡ ದೊಡ್ಡ ವಾಹಿನಿಲಿ ಕುತ್ಕೊಂಡ್ಬಿಟ್ರೆ ಅವನಿಗೆಲ್ಲ ಗೊತ್ತು ಅಂತ. ಬೇಕಾದ್ರೆ ನಾನು ಚಾಲೆಂಜ್ ಮಾಡೋಕ್ಕೆ ಇಷ್ಟ ಇಲ್ಲ, ಬಟ್ ಆದರೂ ಚಾಲೆಂಜ್ ಮಾಡೋಕ್ಕೆ ಚಾಲೆಂಜ್ ತೊಗೊಳ್ತೀನಿ. Let us debate on astrology with them. ಯಾವ್ಯಾವುದು ಸುಮ್ಮನೆ ಡ್ರೆಸ್ಗಳು ಹಾಕ್ಕೊಂಡು ಹಾಗಮ್ಮ ಹೀಗಮ್ಮ ಅಂತೇಳಿ ವಿಳೆದೆಲೆ ನಿಂಬೆಹಣ್ಣು ಅದೇನೇನೋ ಇಟ್ಕೊಂಡು ಇದು ಎತ್ಕೊಂಡು ಹಿಂಗೆ ನೋಡೋದು, ಅವೆಲ್ಲ ನಾಟಕ, ಕಂಪ್ಲೀಟ್ ನಾಟಕ. ವಿಳೆದೆಲೆ ಎತ್ಕೊಂಡು ನೋಡೋದು, ಅಲ್ಲಷ್ಟು ಡೆಕೋರೇಷನ್ ಮಾಡೋದು, ಇದು ನಾರ್ಮಲ್ ಮನುಷ್ಯರು ಅಂದರೆ ಸ್ವಲ್ಪ ವಿದ್ಯೆಯಲ್ಲಿ ಕಮ್ಮಿ ಇರ್ತಕ್ಕಂಥವ್ರು ಮೋಸ ಹೋಗ್ತಾ ಇದ್ದಾರೆ. ಇದು ಒಂದು ಪಾರ್ಟ್ ಹೇಳ್ತಾ ಇದ್ದೀನಿ ನಾನು. ಇನ್ನೊಂದು, ಅತಿ ಶ್ರೀಮಂತರು ಮೋಸ ಹೋಗ್ತಾ ಇದ್ದಾರೆ. ಮಿಡಲ್ ಕ್ಲಾಸ್ ಅವರು ಮಾತ್ರನೇ ಸ್ವಲ್ಪ ಆಲೋಚನೆ ಮಾಡ್ತಾರೆ, ಇವನ ಹತ್ರ ಹೋಗೋದೇ ಬೇಡ. ಯಾಕಂದರೆ ಈ ಮಿಡಲ್ ಕ್ಲಾಸ್ ಅವರು ಕೆಳಗೆ ಹೋಗೋಕ್ಕೂ ಇಷ್ಟ ಇಲ್ಲ, ಯಾಕಂದರೆ ಬೀಳಬಾರ್ದು ಅಂತ, ಮೇಲೆ ಹೋಗೋಕ್ಕೆ ಕಷ್ಟ ಆಗ್ತಾಯಿದೆ. ಅವರು ಜ್ಯೋತಿಷ್ಯದ ಪರಿಹಾರ ನಾನು ನೋಡಿದ್ದೀನಿ ಇದುವರೆಗೂ. ನನ್ನ ಕ್ಲಾಸ್ಗೆ ನಿಜವಾಗ್ಲೂ ಬಂದಿರೋದು ಲೆಕ್ಕ ಹಾಕಿದ್ರೆ ಹೈಯೆಸ್ಟು 90% ಬಂದಿರೋದು ಮಿಡಲ್ ಕ್ಲಾಸ್ ಅವರೇ.
ಹ್ಮ್. ಓಕೆ.
ಈ ಸಾಮಾನ್ಯವಾಗಿ ಜ್ಯೋತಿಷ್ಯ ಅಂತ ಹಿಡ್ಕೊಂಡು ಓಡೋಗ್ತಾ ಇರ್ತಾರಲ್ಲ, ಅವ್ರ ಜ್ಯೋತಿಷ್ಯ ಇವ್ರ ಹತ್ರ ಅವ್ರು ಬಂದು ಕಲ್ತಿಲ್ಲ.
ಹ್ಮ್. ಹ್ಮ್.
ಅವ್ರು 50,000 ಹೇಳಿದ ತಕ್ಷಣ ಇಟ್ಬಿಡ್ತಾರೆ, 1 ಲಕ್ಷ ಹೇಳಿದ ತಕ್ಷಣ ಇಟ್ಬಿಡ್ತಾರೆ, ಅವ್ರ ಹತ್ರ ಏನೋ ಶಕ್ತಿ ಇದೆ ಅಂತ. ಸಾಮಾನ್ಯವಾಗಿ ಇದನ್ನು ಅನೇಕರು ವಿಚಾರವಾದಿಗಳು ಜ್ಯೋತಿಷ್ಯನ ಸ್ವಲ್ಪ ಅಲ್ಲಗೆಳೆಯೋದು, ಕಾಲೆಳೆಯೋದು, ಸುಳ್ಳು, ಅದು ಮೋಸ ಮಾಡ್ತಾಯಿದ್ದಾರೆ ಅಂತ ಹೇಳೋದು ಸತ್ಯವೇ.
ಹ್ಮ್. ಹ್ಮ್.
ಯಾಕೆಂದರೆ 50,000 ಕೊಟ್ಟಿದ ತಕ್ಷಣ ನನ್ನ ಬದುಕನ್ನು ಹೇಗೆ ಬದಲಾಯಿಸೋಕ್ಕಾಗತ್ತೆ?
ಹೌದು.
1 ಲಕ್ಷ ಕೊಟ್ಟಿದ ತಕ್ಷಣ ಹೇಗೆ ಬದಲಾಯಿಸೋಕ್ಕಾಗತ್ತೆ? ಆ ರೀತಿ ಬದಲಾಯಿಸಬೇಕು ಅಂತಂದರೆ ಎಷ್ಟೊಂದು ನಿದರ್ಶನಗಳಿದ್ದಾವೆ, ಅದನ್ನು ಬದಲಾಯಿಸಬೇಕು. ಯಾಕಂದರೆ ಎಷ್ಟೊಂದು ಜನ ಇದ್ದಾರೆ, ದೊಡ್ಡ ದೊಡ್ಡದಾಗಿ ಸೋತಿರೋರು ಇದ್ದಾರೆ, ಅದು ಟಿವಿಲಿ ಬಂದು ಲಾಸ್ ಮಾಡ್ಕೊಂಡಿದ್ದೀನಿ ಅಂತ ಇರೋರು ಇದ್ದಾರೆ. ಅವ್ರನ್ನ ರಿವೈವ್ ಮಾಡೋಕ್ಕೆ ಹೇಗಾಗುತ್ತೆ? ಪಬ್ಲಿಕ್ ಅವರು ಚೇಂಜ್ ಆದರೆ ಜ್ಯೋತಿಷ್ಯ ಚೇಂಜ್ ಆಗುತ್ತೆ.
ಹೌದು.
ಈ ಡೋಂಗಿ ಜ್ಯೋತಿಷ್ಯರ ಹಿಂದೆ ಹೋಗಿ ನಮ್ಮಂಥ ಜ್ಯೋತಿಷ್ಯದಲ್ಲಿ ಒಂದು ವಿದ್ಯಾಭ್ಯಾಸವಾಗಿ ನೀಡ್ತಕ್ಕಂಥದ್ದನ್ನು ಕೂಡ ಪಬ್ಲಿಕ್ ಅವರು ಹಾಳು ಮಾಡ್ಕೋತಾ ಇದ್ದೀರಾ, ಪಕ್ಕಾ ಹಾಳು ಮಾಡ್ಕೊಳ್ತಾ ಇದ್ದೀರಾ. ಜ್ಯೋತಿಷ್ಯ ಅಂದರೆ ಯಾವನಾರಾದ್ರೂ ಹೋದರೆ ಅವನು ಟೈಮ್ ಹೇಳಬೇಕೇ ಹೊರತು ನಿಮಗೆ ಪರಿಹಾರ ಮಾಡಿಕೊಡ್ತೀನಿ, ತಗೊಳ್ಳಿ ಇದು ಮಾಡಿ ಅಂತಂದರೆ ಮುಟ್ಟಾಳ ಅವನಲ್ಲ, ಪಬ್ಲಿಕ್ಕೇ ಮುಟ್ಟಾಳರಾಗ್ತಾ ಇದ್ದೀರಾ. ಇದು ಪಕ್ಕ.
ಹೌದು. ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಕಳ್ಕೊಳ್ತಾ ಇದ್ದಾರೆ ಆ್ಯಕ್ಚುಲಿ.
ಹೆಂಗೆ ದೇವ್ರ ಪೂಜೆ ಮಾಡಿದ ತಕ್ಷಣ ಹೆಂಗೆ ಚೇಂಜ್ ಆಗುತ್ತೆ ಅಂತ ಪಬ್ಲಿಕ್ ಒಂದು 2 ನಿಮಿಷದ ಆಲೋಚನೆ ಮಾಡಿ, ಸುಮ್ಮನೆ ಕೂತ್ಕೊಂಡು ಆಲೋಚನೆ ಮಾಡಿ. ಒಂದು ದುಡ್ಡು ಕೊಟ್ಟಿದ ತಕ್ಷಣ ಬದಲಾಗ್ಬಿಡುತ್ತೆ ನನಗೆ, ಒಂದು ದೊಡ್ಡ ಹೋಮ ಮಾಡಿದ ತಕ್ಷಣ ಬದಲಾಗ್ಬಿಡುತ್ತೆ. How can it possible? It is never possible. It is never possible. Okay, ಅದು ಮಾಡಿದ ತಕ್ಷಣ ನಿಮಗೆ ನೆಮ್ಮದಿ ತರ್ಬೋದು, ಓ ಮಾಡಿದ್ದೀವಿ, ಒಂದು ಕಾನ್ಫಿಡೆನ್ಸ್ ಒಳಗಡೆ ಬರ್ಬೋದು. ಆದರೆ ಇನ್ ರಿಯಾಲಿಟಿ ಚೆಕ್ಕಲ್ಲಿ ಬರಲ್ಲ. ನಾವು ಮಾಡ್ತಕ್ಕಂಥ ಒಂದು ಪೂಜೆ ಪುನಸ್ಕಾರಗಳು ಎನರ್ಜಿ ಕ್ರಿಯೇಟ್ ಆಗಲಿ ಅಂತ ಮಾಡಿ, ರಿಸಲ್ಟ್ ಓರಿಯೆಂಟೆಡಾಗಿ ಮಾಡೋದು ತಪ್ಪು. ಆದರೆ 90% ಮದುವೆ ಆಗ್ತಾಯಿಲ್ಲ ನನ್ನ ಮಗಳಿಗೆ, ಕದಳಿ ವಿವಾಹ ಮಾಡಿ, ಕುಂಭ ವಿವಾಹ ಮಾಡಿ, ರಾಹು ಶಾಂತಿ ಮಾಡಿ, ಕುಕ್ಕೆಗೆ ಹೋಗಿ ಬನ್ನಿ,
ನಾಗರ ಪೂಜೆ ಮಾಡಿ, ಇಂಥವೇ.
ನಾಗರ ಪೂಜೆ ಮಾಡಿ, ನಾಗರ ಪೂಜೆ ಮಾಡಿ ಅಂತಾರೆ.
ಅರಳಿ ಮರ ಸುತ್ತಿ.
ಹಾಂ, ಇದು ಜೀವಂತ ಹಾವಿಗೆ ಸಾಕೊಳ್ಳಿ. ನಾನು ಹೇಳೋದು ನಾಗರದ ಏನಾದ್ರು ಹೋಗ್ಬೇಕು ಅಂತಂದರೆ ಒಂದು ನಾಗರಾವ್ ತೊಗೊಂಬಂದು ಮನೇಲಿ ಸಾಕ್ಕೊಳ್ಳಿ, ಅದು ಆಶೀರ್ವಾದ ಮಾಡುತ್ತೆ ಅಲ್ವಾ, ಸಾಕ್ಕೊಳ್ಳಿ ಅಲ್ವಾ. ಡೈರೆಕ್ಟಾಗೇ ಹೋಗ್ಬಿಡಿ, ಇದಕ್ಕೆ ಹೋಗೋದೇ ಬೇಡ, ಕಲ್ಲಿಗೆ ಹೋಗೋದೇ ಬೇಡ, ಡೈರೆಕ್ಟಾಗಿ ಹೋಗ್ಬಿಡೋಣ.
ಹೌದು
ಒಂದು ವಿಚಾರ ಹೇಳ್ತಾ ಇದ್ದೀನಿ, ತಮಾಷೆ ಎಲ್ಲ ಅಪಾರ್ಟ್.
ಹೌದು,
ಅಸ್ಟ್ರಾಲಜಿ ಅಂದರೆ ರಿಯಲ್ ಸೈನ್ಸ್.
ಎಕ್ಸಾಕ್ಟ್.
ಈ ಕಲಿಯುಗದಲ್ಲಿ ನಾಟಕ ಆಡೋರು ಇದ್ದಾರೆ, ನಾಟಕ ಆಡಿಸೋರು ಇದ್ದಾರೆ, ಸತ್ಯವಾಗಿ ಹೇಳೋರು ಇದ್ದಾರೆ. ಸತ್ಯದ ದರ್ಶನ ನೀವು ಮಾಡಬೇಕು ಅಂತಂದರೆ ಅಸ್ಟ್ರಾಲಜಿನ ನೀವು ಕಲಿಯೋದು ಸೂಕ್ತ. ನನ್ನ ಹತ್ರ ತುಂಬ ಜನ ಕನ್ಸಲ್ಟೇಷನ್ಗೆ ಬರ್ತಾರೆ, ಬಟ್ I avoid. ಅದ್ರ ಜೊತೆಗೆ ಫೀಸು ಜಾಸ್ತಿ ಇಟ್ಬಿಡ್ತೀನಿ ನಾನು. ಫೋನ್ ಮಾಡ್ತಾರೆ ನನಗೆ ನಮ್ಮ ಆಫೀಸ್ಗೆ, ಕನ್ಸಲ್ಟೇಷನ್ ಎಷ್ಟು ರೀ? ಅಯ್ಯೋ ಇಷ್ಟ ಗುರೂಜಿ ಅಂತಾರೆ. ಕಲಿಯೋಕ್ಕೆ ಅಷ್ಟೇ ಇದೆ ರೇಟು, ಕಲಿಯೋಕ್ಕೆ ಅಷ್ಟೇ ಇದೆ.
ಹೌದು ಹೌದು,
ಕನ್ಸಲ್ಟೇಷನ್ ನೀವು ಎಷ್ಟು ತೊಗೊಳ್ತೀರೋ, 15 ನಿಮಿಷ 20 ನಿಮಿಷ, ಕಲಿಯೋಕ್ಕೂ ಅಷ್ಟೇ ಫೀಸ್ ಇಟ್ಟಿದ್ದೀನಿ ಹತ್ರದಲ್ಲೇ. ಅಂದರೆ ನನ್ನ ಉದ್ದೇಶ ಏನು, 20 ನಿಮಿಷದಲ್ಲಿ ನೀವು ಏನು ಕೇಳೋಕ್ಕೆ ಸಾಧ್ಯ?
ಕಲ್ತ್ಕೊಳ್ಳಿ ಅಂತ.
ಒಂದು ಪ್ರಶ್ನೆ ಕೇಳ್ತೀರಾ, ಒಂದು ಎರಡು ಪ್ರಶ್ನೆ ಕೇಳ್ತೀರಾ, ಒಂದು ಪರಿಹಾರ, ಎರಡು ಪರಿಹಾರ.
ಹೌದು.
ನೀವೇ ಕಲ್ತಾಗ ಅಯ್ಯೋ ನಿನ್ನೆ ಯಾರೋ ಮಾತಾಡಿದ್ರಲ್ಲ, ಅಯ್ಯೋ ನಮ್ಮ ತಲೆಗೆಲ್ಲ ಹೋಗಲ್ಲ, ನಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ, ಅದು ದುರಹಂಕಾರದ ಮಾತು,
ಹ್ಞೂ, ಪ್ರಯತ್ನ ಪಡಬೇಕು ನಾವು.
ದುರಹಂಕಾರದ ಮಾತು ಅವೆಲ್ಲ. ಅದು ಮಾತಾಡಬಾರ್ದು, ಯಾರೇ ಆಗಲಿ ಅದನ್ನು ಮಾತಾಡಬಾರ್ದು. ಇಂಟ್ರೆಸ್ಟ್ ಇಲ್ಲ ಅಂದರೆ ಸುಮ್ಮನೆ ಇದ್ಬಿಡಬೇಕು.
ನಿಜ.
ನಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತೇಳಿ ಜಾತಕ ಕೇಳೋದಲ್ಲ. ಇಂಥವ್ರಿಗೆ ಫಸ್ಟ್ ಮೋಸ ಹೋಗೋರು, ಅಂಥವ್ರು ಹೈಯೆಸ್ಟು ಕಳ್ಕೊಂಡಿರ್ತಾರೆ ದುಡ್ಡು. ಸೊ ನಾನು ಕಡೆಯದಾಗಿ ಕಾಲ್ಸ್ ತೊಗೊಳ್ತೀನಿ ಇವಾಗ ಸದ್ಯಕ್ಕೆ.
ಓಕೆ.
ಕಡೆಯದಾಗಿ ವೀಕ್ಷಕರಲ್ಲಿ ಒಂದು ಮನಸ್ಸಿಂದ ಹೇಳ್ತಕ್ಕಂಥ ಒಂದು ವಿಚಾರ ಏನು ಅಂತಂದರೆ, ಎಲ್ಲಿ ಬೇಕಾದ್ರೂ ಮೋಸ ಆಗಲಿ ಮೇಡಮ್, ಯಾವ ಕ್ಷೇತ್ರದಲ್ಲಾದ್ರೂ ಮೋಸ ಆಗಲಿ, ಆದರೆ ದೇವರ ಹೆಸರಲ್ಲಿ ಮೋಸ ಆಗ್ತಾ ಇರೋದು ಸ್ವಲ್ಪ ಬೇಜಾರಾಗ್ತಾ ಇದೆ.
ಹ್ಞೂ,
ಅದು ಸ್ವಲ್ಪವಾಗಿ ಏನಾದ್ರು ಮೋಸ ಹೋದರೆ ಏನು ತೊಂದರೆ ಏನಿಲ್ಲ. ನಾವೇನೋ ಒಂದು ಪೂಜೆಗೆ 1,000 2,000 ಕೊಟ್ವಿ, ಅದು ವರ್ಕ್ ಆಯಿತು, ವರ್ಕ್ ಆಗಿಲ್ಲಲ್ಲ.
ಹೌದು. ಹ್ಞೂ.
ಲಕ್ಷಾಂತರ ರೂಪಾಯಿ ಕೊಡ್ತಾ ಇದ್ದಾರಲ್ಲ, ಯಾವುದೋ ಒಂದು ನಿಮ್ಮ ಮಗಳಿಗೆ ಪೂಜೆ ಆಗಿಲ್ಲ 2 ಲಕ್ಷ ಇಡೀ, ಅದೇನು ಇದಾ ದೇವರು ಗತಿಗೆಟ್ಟಿದಾನ ಅಂತ ಒಂದು ಸತಿ ಅನ್ಸ್ಬಿಡುತ್ತೆ. ದೇವ್ರ ಹತ್ರ ದುಡ್ಡಿಲ್ವಾ?
ನೋಡಿ, ಆರೋಗ್ಯ ಸರಿಗಿಲ್ಲ ಅಂತಂದ್ರೆ ಈ ದೇವ್ರ ಪೂಜೆ ಮಾಡಿದ್ರೆ ಆ ದೇವ್ರ ಪೂಜೆ ಮಾಡಿಬಿಟ್ರೆ ಆರೋಗ್ಯ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಬಟ್ ಡಾಕ್ಟರ್ನ ಕನ್ಸಲ್ಟ್ ಮಾಡೋದೇ ಇಲ್ಲ ಕೆಲವರು. ಏ ಇಲ್ಲೇ ಸರಿ ಹೋಗುತ್ತೆ ಅಂತ ಹೇಳಿ ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ.
ಆರೋಗ್ಯದಲ್ಲಿ ಹೋಗೋರು ಕಮ್ಮಿ ಇದ್ದಾರೆ, 90% ಮದುವೆಗೆ ಹೋಗೋರೇ ಜಾಸ್ತಿ ಇದ್ದಾರೆ.
ಹಾಂ,
ನನ್ನ ಅನುಭವದಲ್ಲಿ ಆರೋಗ್ಯದಲ್ಲಿ ಒಂದು 10% ಅಷ್ಟೇ, ಇನ್ನು 80% ಮದುವೆಗೇ ಹೋಗೋದು.
ಸರಿ.
ಆ ಮದುವೆಗೆ ಲಕ್ಷಾಂತರ ರೂಪಾಯಿ, 2 ಲಕ್ಷ ಇಟ್ಬಿಡಿ ಇಲ್ಲಿ ಎಲ್ಲ ಸರೋಗಿ ಮಾಡಿಬಿಡ್ತೀವಿ. 2 ಲಕ್ಷ 2 ಲಕ್ಷ ಇಟ್ಬಿಡಿ ಅಂತಂದರೆ ನಾವು ದೇವ್ರ ಹೆಸರಲ್ಲಿ ಇಡ್ತಾ ಇದ್ದೀವಿ.
ಅದಾಗ 15 ದಿವಸ ಒಂದು ತಿಂಗಳಿಗೆ ಮದುವೆ ಮುಗ್ದೋಗ್ಬಿಟ್ಟಿರುತ್ತೆ.
ದೇವ್ರ ಪಾಪ ತುಂಬ ಬಡವರಾಗ್ಬಿಟ್ಟಿದ್ದಾರೆ ಅಂತ ನನಗೆ ಆಲೋಚನೆ. ಯಾಕೆ ದೇವರು ಈ ಥರ ಗತಿಗೆಟ್ಕೋವ್ರೆ ಅಂತ ನಾನು ಕ್ವಶನ್ ದೇವ್ರಿಗೆ ಕೇಳ್ತಾ ಇದ್ದೆ. ದೇವ್ರ ಗತಿ ಕೆಟ್ಟವರ, ಮನುಷ್ಯರ ಗತಿ ಕೆಟ್ಟವರ ಗೊತ್ತಿಲ್ಲ. ಅವ್ನಿಗೆ ಯಾಕೆ ದುಡ್ಡು ಬೇಕು ಅಂತ ನನಗೆ ಈಗಲೂ ಅರ್ಥ ಆಗಿಲ್ಲ. ನನಗೆ ಬೇಕು, ಹೌದು, ನಾನು ತೊಗೊಳ್ತೀನಿ, ನಾನು ಪಾಠ ಮಾಡ್ತೀನಿ, ಕನ್ಸಲ್ಟೇಷನ್ ತೊಗೊಳ್ತೀನಿ, ಪರಿಹಾರ ಕೊಡ್ತೀನಿ, ನಾನು ದುಡ್ಡು ತೊಗೊಳ್ತೀನಿ, ದೇವ್ರ ದುಡ್ಡು ತೊಗೊಳ್ಳಲ್ಲ.